ಹಾಯ್ ಗೆಳೆಯರೇ, ನನ್ನ ಹೆಸರು ಭಾಸ್ಕರ್. ನಾನು ಮಂಗಳೂರಿನ ಸಮೀಪದ ಹಳ್ಳಿಯೊಂದರ ನಿವಾಸಿಯಾಗಿದ್ದು, ಈ ಹಿಂದೆ ನನ್ನ ಜೀವನದಲ್ಲಿ ನಡೆದ ಘಟನೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳುತ್ತೇನೆ. ನಾನು ಇಂಜಿನಿಯರಿಂದ ಮುಗಿಸಿ ಒಂದು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೆ. ನಮ್ಮ ಮನೆಯ ಪಕ್ಕದಲ್ಲೇ ಪರಿಚಯದವರ ಮನೆಯಿತ್ತು. ಅವರಿಗೆ ಸುಮಾರು 48 ವಯಸ್ಸು ಇದ್ದಿರಬಹುದು. ಅವರು ನೋಡಲು ಸುಂದರ, ಆದರೆ ಅವರ ದುರದೃಷ್ಟ ಅವರನ್ನ ಬೆನ್ನು ಹತ್ತಿತ್ತು. ಏಕೆಂದರೆ ಹಲವು ವರ್ಷಗಳ ಹಿಂದೆ ಅವರ ಯಜಮಾನರು ತೀರಿ ಹೋಗಿದ್ದರು. ಇನ್ನು ಆಗಿದ್ದು ಆಗಲಿ ಎಂದು ಇದ್ದೊಬ್ಬ ಮಗನಿಗೆ ಕಲ್ಯಾಣ ಮಾಡಿಸಿ ಆರಾಮವಾಗಿ ಇದ್ದರು. ಆದರೆ ಈ 2 ವರ್ಷದ ಹಿಂದೆ ಅವರ ಮಗನೂ ಕೂಡ ಅಪಘಾತದಲ್ಲಿ ತೀರಿಹೋದ. ಇನ್ನು ಸೊಸೆ ಕೂಡ ತನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು ಎಂದು ನಿರ್ಧರಿಸಿ ತವರಿಗೆ ಹೋಗಿದ್ದರಿಂದ ಇವರು ಒಂಟಿಯಾಗಿ ಜೀವನ ನಡೆಸುತ್ತಿದ್ದರು. ಹೀಗೆ ಇವರ ಜೀವನವು ಪ್ರತಿದಿನ ನರಕದಂತೆ ಇತ್ತು. ಇನ್ನು ಇವರು ನಮ್ಮ ಪಕ್ಕದ ಮನೆಯಲ್ಲಿಯೇ ಸುಮಾರು ವರ್ಷಗಳಿಂದ ಇದ್ದಿದ್ದರಿಂದ ಅವರಿಗೂ ನಮಗೂ ಪರಿಚಯ ಮೊದಲಿನಿಂದಲೂ ಇತ್ತು. ಇನ್ನು ಅವರು ನಮ್ಮ ಮನೆಗೆ ಬಂದು ಅವರ ಕಷ್ಟವನ್ನು ಹೇಳಿಕೊಳ್ಳುವುದು, ಹಳೆ ದಿನಗಳನ್ನು ನೆನೆಸಿಕೊಂಡು ಅಳುವುದು ಇದೆಲ್ಲ ನೋಡಿ ನನಗೆ ಬೇಜಾರಾಗಿ ಬಿಟ್ಟಿತ್ತು. ನಾನು ಆಗಾಗ ಸಮಾಧಾನ ಮಾಡುತ್ತಿದ್ದೆ. ನಮ್ಮ ಪಾಲಕರು ನಾವಿದ್ದೀವಿ, ಹೆದರಬೇಡಿ ಎಂದೆಲ್ಲ ಅವರಿಗೆ ಧೈರ್ಯ ತುಂಬುತ್ತಿದ್ದರು. ಅಲ್ಲದೆ ಅವರಿಗೆ ಅನಾರೋಗ್ಯವಾದರೆ, ಅವರಿಗೆ ಏನಾದರೂ ಕಿರಾಣಿ ಸಾಮಾನು ಬೇಕಾದರೆ ನಾನೇ ಅವರಿಗೆ ತಂದು ಕೊಡುತ್ತಿದ್ದೆ. ಹೀಗೆ ಒಂದು ದಿನ ನಾನು ನನ್ನ ಗೆಳೆಯರ ಜೊತೆಗೆ ಕುಳಿತಾಗ ಅವರು ನನಗೆ ಫೋನ್ ಮಾಡಿದರು. ನಾನು ಹೇಳಿ ಏನಾಯಿತು ಅಂತ ಕೇಳಿದಾಗ ಅವರು, ಏನಿಲ್ಲ ಕಣೋ, ನನಗೆ ಬೇಜಾರಾಗಿದೆ, ನಾನು ಹೋಗ್ತೀನಿ, ನನಗೆ ಯಾರೂ ಇಲ್ಲ, ನನ್ನ ಸಂಬಂಧಿಕರು ಕೂಡ ಯಾರೂ ಇಲ್ಲಿ ಬಂದು ಇರೋದಿಲ್ಲ, ನನಗೆ ಏನು ಮಾಡಬೇಕು ಗೊತ್ತಾಗುತ್ತಿಲ್ಲ ಎಂದು ಹಳೆಯದೆಲ್ಲ ನೆನಪಿಸಿಕೊಂಡು ಕಣ್ಣೀರು ಹಾಕಿದ್ರು. ನಾನು ಅವರಿಗೆ ಸ್ವಲ್ಪ ಸಮಾಧಾನ ಮಾಡಿದೆ. ಅವರು ಇದೆಲ್ಲ ಆಗೋದಿಲ್ಲ, ನಾನು ಹೋಗ್ತೀನಿ ಅಂತೆಲ್ಲ ಜೋರಾಗಿ ಅಳ್ತಾ ಇದ್ರು. ನಾನು ಕೂಡಲೇ ನನ್ನ ಹಡೆದವ್ವನಿಗೆ ಫೋನ್ ಮಾಡಿದಾಗ, ಏನೋ ಹೊರಗೆ ಬಂದರೂ ನಿನ್ನ ಕಿರಿಕಿರಿ ತಪ್ಪುವುದಿಲ್ಲ, ಇಷ್ಟೊತ್ತಲ್ಲಿ ಯಾಕೆ ಏನಾಯಿತು ಅಂತ ಕೇಳಿದರು. ಆಗ ನಾನು ಏನಿಲ್ಲ ಹೀಗೆ ಅಂತ ನಡೆದಿದ್ದು ಹೇಳಿದೆ. ಆಗ ಇಲ್ಲೇ ನಿಮ್ಮ ಚಿಕ್ಕಪ್ಪ ಮನೆಗೆ ಬಂದಿದ್ದೀವಿ, ಇವಾಗ ಹೇಗೆ ಅಲ್ಲಿಗೆ ಬರಲಿ, ನೀನೇನು ಇನ್ನು ಹೊರಗೆ ಏನು ಮಾಡ್ತಾ ಇದ್ದೀಯಾ, ಫ್ರೆಂಡ್ಸ್ ಜೊತೆಗೆ ಕೂತು ಹರಟೆ ಹೊಡಿತಾ ಇದ್ದೀಯಾ ತಾನೇ, ಮೊದಲು ಮನೆಗೆ ಹೋಗೋ ಅಂತ ನನಗೆ ರೇಗಾಡಿದರು. ನಾನು ಕೂಡಲೇ ಬೈಕ್ ಸ್ಟಾರ್ಟ್ ಮಾಡಿ ಮನೆಯಲ್ಲಿ ಬೈಕ್ ಹಚ್ಚಿ ಅವರ ಮನೆಗೆ ಹೋದೆ. ನಾನು ಬಾಗಿಲು ಬಡಿದಾಗ ಅವರು ಬಾಗಿಲು ತೆಗೆಯಲಿಲ್ಲ. ನನಗೆ ಗಾಬರಿ ಆಗೋಕೆ ಶುರುವಾಯಿತು. ಕೂಡಲೇ ನಮ್ಮ ಮನೆಯಲ್ಲಿ ಇದ್ದ ಬೀಗ ತಗೊಂಡು ಅವರ ಮನೆ ಬಾಗಿಲು ತೆಗೆದು ಒಳಗೆ ಹೋದೆ. ಅವಾಗ ಅವರು ಕೋಣೆಯಲ್ಲಿ ಕೂತಿದ್ದರು. ತುಂಬಾ ಸಪ್ಪೆಯಾಗಿದ್ರು. ನಾನು ಅವಾಗ ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳಿದಾಗ ಅವರು, ಇಲ್ಲ ಕಣೋ, ನನಗೆ ಏಕಾಂಗಿಯಾಕೆ ಇರೋಕೆ ಆಗ್ತಾ ಇಲ್ಲ ಅಂತ ಹೆಗಲ ಮೇಲೆ ತಲೆಯಿಟ್ಟು ಅಳೋಕೆ ಶುರು ಮಾಡಿದರು. ನಾನು ಅವರಿಗೆ ಸಮಾಧಾನ ಮಾಡ್ತಾ ಇದ್ದೆ. ನಾವೆಲ್ಲ ಇದ್ದೀವಿ, ಹೆದರಬೇಡಿ, ನೀವು ಹೀಗೆಲ್ಲ ಮಾಡಬೇಡಿ ಅಂತ ಹೇಳಿದೆ. ಹೀಗೆ ಕೂತಾಗಲೇ ಜೋರಾಗಿ ಮಳೆ ಶುರುವಾಯಿತು.
ಕೊನೆಗೆ ಅವರು ಅಳುವುದನ್ನ ನಿಲ್ಲಿಸಿ ಕೂತಿದ್ರು. ಆಗ ನಾನು ಹಡೆದವ್ವನಿಗೆ ಫೋನ್ ಮಾಡಿ ನಡೆದಿದ್ದು ಎಲ್ಲ ಹೇಳಿ ಇವಾಗ ಪರವಾಗಿಲ್ಲ ಕೂತಿದ್ದಾರೆ ಅಂತ ಹೇಳಿದೆ. ಆಮೇಲೆ ನಾನು ಯಾವಾಗ ಬರೋದು ಅಂತ ಕೇಳಿದಾಗ, ಸೈಕ್ಲೋನ್ ಅಲ್ವಾ, ಮಳೆ ಬರ್ತಾ ಇದೆ, ಮಳೆ ನಿಂತರೆ ಮನೆಗೆ ಬರ್ತೀವಿ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಆಮೇಲೆ ಮಳೆ ನಿಲ್ಲೋ ಲಕ್ಷಣ ಕಾಣಲೇ ಇಲ್ಲ. ಆಗ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿದಾಗ ಇವರು ಇಲ್ಲೇ ಇರು, ಮಳೆ ಬರ್ತಾ ಇದೆ, ನಾನು ಏಕಾಂಗಿಯಾಗಿದ್ದೀನಿ ಅಲ್ವಾ ಎಂದರು. ನಾನು ಸರಿ ಅಂತ ಹೇಳಿದೆ. ಇದೇ ಹೊತ್ತಿಗೆ ಕರೆಂಟ್ ಹೋಗಿ ಮನೆಯೆಲ್ಲ ಕತ್ತಲು ಆಗಿತ್ತು. ಆಗ ಅವರು ದೀಪ ಹಚ್ಚಿದರು. ಅವರ ಮನೆ ಚಿಕ್ಕದು ಇತ್ತು, ಅಂದರೆ ಅದು ಆರ್ಕೆ ಅಷ್ಟೇ. ಒಂದು ರೂಮು, ಕಿಚನ್ ಮತ್ತೆ ಬಾತ್ರೂಮ್ ಇತ್ತು. ಆಮೇಲೆ ಅವರು ಬಿಸಿಯಾಗಿ ಅಡುಗೆ ಮಾಡಿದ ಮೇಲೆ ನಾನು ಊಟ ಮಾಡಿ ರೆಸ್ಟ್ ಮಾಡಿದೆ. ನನಗೆ ಸುಮಾರು 12ಕ್ಕೆ ಎಚ್ಚರವಾಗಿ ನೋಡಿದಾಗ ಅವರು ದೂರದಲ್ಲಿ ಬಿದ್ದಿದ್ರು. ಮಿಂಚು ಕೂಡ ಬೀಳ್ತಾ ಇತ್ತು. ಅವರು ಕೈ ಕೆಲಸ ಮಾಡ್ತಾ ಇದ್ರು. ಅವರನ್ನ ದೂರದಿಂದ ನಾನು ನೋಡ್ತಾ ಇದ್ದೆ. ಅದನ್ನ ನೋಡಿ ನನಗೆ ಗಾಬರಿಯಾಗಿತ್ತು. ಎದ್ದು ಹೋಗಬೇಕು ಎನ್ನಿಸಿತ್ತು, ಆದರೆ ಬೇಡ, ಮೊದಲೇ ದುಃಖದಲ್ಲಿ ಇದ್ದಾರೆ ಎಂದು ಸುಮ್ಮನೆ ಬಿದ್ದೆ. ಆಮೇಲೆ ಮಾರನೇ ದಿನ ನಾನು ಅಲ್ಲಿ ಚಹಾ ಕುಡಿದು ನಮ್ಮ ಮನೆಗೆ ಹೋಗಿ ಆಫೀಸ್ ಕೆಲಸ ಮಾಡ್ತಾ ಇದ್ದಾಗ ನನಗೆ ಪದೇ ಪದೇ ಆ ದೃಶ್ಯ ನೆನಪಿಗೆ ಬರ್ತಾ ಇತ್ತು. ಅವತ್ತೇ ನಾನು ಹೇಗಾದರೂ ಮಾಡಿ ನಾನು ಆ ಕೆಲಸ ಮಾಡಿ ಅವರಿಗೆ ಸಂತೋಷವಾಗಿ ಇಡಬೇಕು ನಿರ್ಧಾರ ಮಾಡಿ ಅವತ್ತಿಂದ ಅವರ ಜೊತೆಗೆ ಜಾಸ್ತಿ ಮಾತಾಡೋಕೆ ಶುರು ಮಾಡಿದೆ. ಹೊರಗೆ ಹೋಗುವಾಗ ಏನಾದರೂ ಬೇಕಾ ಎಂದೆಲ್ಲ ಕೇಳ್ತಾ ಇದ್ದೆ. ಹೀಗೆ ಒಂದಿಷ್ಟು ದಿನ ಕಳೆದು ನಮ್ಮ ನಡುವೆ ಗೆಳೆತನವಾಗಿ ಬಿಟ್ಟಿತ್ತು. ಇನ್ನು ಮನೆಯಲ್ಲಿ ಕೂಡ ಇದಕ್ಕೆ ಏನು ಎನ್ನುತ್ತಿರಲಿಲ್ಲ, ಯಾಕಂದರೆ ಪಕ್ಕದ ಮನೆಯವರು ಅಂತ ಸುಮ್ಮನೆ ಇದ್ದರು. ಹೀಗೆ ಒಂದು ನಾನು ಫೋನ್ನಲ್ಲಿ ಮಾತಾಡುವಾಗ ನಾನು ಸ್ವಲ್ಪ ಧೈರ್ಯ ಮಾಡಿ, ಇಷ್ಟು ವರ್ಷ ನಿಮ್ಮ ಯಜಮಾನರು ಇಲ್ಲದೆ ಒಬ್ಬಂಟಿಯಾಗಿ ಇದ್ದಿರಲ್ಲ, ನಿಮಗೆ ಜೀವನದಲ್ಲಿ ಸುಖ ಸಂತೋಷವಾಗಿ ಇರಬೇಕು ಅಂತ ಎನ್ನಿಸಿಲ್ವಾ ಎಂದು ಕೇಳಿದಾಗ ಅವರು ಅದಕ್ಕೆ ಸ್ವಲ್ಪ ಹೊತ್ತು ಸುಮ್ಮನಿದ್ದರು. ಆಗ ನಾನು ಹೋಗಲಿ ಬಿಡಿ, ನಿಮ್ಮ ಜೀವನ ನಿಮ್ಮ ಇಷ್ಟ ಅಂತ ಹೇಳಿದಾಗ ಅವರು ಈ ವಯಸ್ಸಿನಲ್ಲಿ ಅದೆಲ್ಲ ನನಗೆ ಯಾಕೆ, ವಯಸ್ಸಾಗಿದೆ ಬಿಡು ಅಂತ ಹೇಳಿದರು. ಆಗ ನಾನು ಯಾರು ಹೇಳಿದ್ದು ನಿಮಗೆ ವಯಸ್ಸಾಗಿದೆ ಅಂತ, ಜೀವನದಲ್ಲಿ ಯಾವತ್ತೂ ಉತ್ಸಾಹ ಕಳೆದುಕೊಳ್ಳಬಾರದು ಎಂದಾಗ ಅವರು ಈ ವಯಸ್ಸಲ್ಲಿ ಅದೆಲ್ಲ ಸಾಧ್ಯನಾ ಅಂತ ಕೇಳಿಬಿಟ್ರು. ಆ ಮಾತನ್ನು ಕೇಳಿ ನನಗೆ ಗಾಬರಿಯಾಗಿ ಸ್ವಲ್ಪ ಸುಧಾರಿಸಿಕೊಂಡು ನಾನು ಇಲ್ವಾ ನಿಮ್ಮ ಸಹಾಯಕ್ಕೆ ಎಂದಾಗ ಅವರು ಇದೆಲ್ಲ ನಿನ್ನ ಕೈಯಲ್ಲಿ ಆಗಲ್ಲ ಬಿಡು, ಸುಮ್ಮನೆ ಇವಾಗ ಹೇಗೆ ಇದ್ದೀನಿ ಹಾಗೆ ಇರೋದು ಉತ್ತಮ, ಅದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ ಎಂದರು. ಆಗ ನಾನು ಸರಿ ಆಯಿತು ಬಿಡಿ ಅಂತ ಹೇಳಿದೆ. ಹೀಗೆ ಒಂದೆರಡು ದಿನ ಆದ ಮೇಲೆ ಅವರ ಮನೆಯಲ್ಲಿ ಚಿಕನ್ ಮಾಡಿದ್ರು. ನಮ್ಮ ಮನೆಯಲ್ಲಿ ಚಿಕನ್ ಮಾಡ್ತಾ ಇರಲಿಲ್ಲ, ಹೀಗಾಗಿ ಅವರು ಪ್ರತಿ ಬಾರಿ ಚಿಕನ್ ಮಾಡಿದಾಗ ನನಗೆ ಕರೀತಿದ್ರು. ನಾನು ಸರಿ ಅಂತ ಹೇಳಿ ಮಧ್ಯಾಹ್ನ 1ರ ಸುಮಾರಿಗೆ ಅವರ ಮನೆಗೆ ಹೋಗಿದ್ದೆ. ಹೀಗೆ ಊಟ ಮಾಡ್ತಾ ಮತ್ತೆ ಅದೇ ವಿಷಯದ ಬಗ್ಗೆ ಮಾತಾಡೋಕೆ ಶುರು ಮಾಡಿದೆ. ನಾನು ಅವತ್ತು ನನಗೆ ಅರ್ಥ ಆಗೋದಿಲ್ಲ, ನಿನ್ನ ಕೈಯಲ್ಲಿ ಆಗಲ್ಲ ಬಿಡು ಅಂತ ಹೇಳಿದ್ರಲ್ಲ, ಏನು ಅದು ಅಂತ ಕೇಳಿದಾಗ ಅವರು ಅದು ಬಿಡು, ನಿನಗೆ ಗೊತ್ತಾಗೋಲ್ಲ ಅಂದ್ರು. ಆಗ ನಾನು ಸರಿ ಬಿಡಿ, ನಾನು ಹೋಗ್ತೀನಿ, ಇನ್ಮೇಲೆ ನನಗೆ ಫೋನ್ ಮಾಡಬೇಡಿ, ನಾನು ಯಾವುದೇ ಸಹಾಯ ಮಾಡೋಲ್ಲ ಅಂತ ಹೇಳಿದೆ. ಆಗ ಅವರು ತನ್ನ ಯಜಮಾನ ಬಿಟ್ಟು ಹೋಗಿದ್ದಾಗಿನಿಂದ ಏನು ಸಮಸ್ಯೆ ಎದುರಿಸಿದ್ದು, ತನ್ನ ಹಸಿವು ನೀಗಿಸಿಕೊಳ್ಳೋಕೆ ಏನು ಮಾಡಿದ್ದು ಎಲ್ಲ ಹೇಳಿದ್ರು. ನಾನು ಸುಮ್ಮನೆ ಕೂತಿದ್ದೆ. ಆಮೇಲೆ ಅವತ್ತು ನಾನು ಊಟ ಮುಗಿಸಿ ಹೊರಗೆ ಹೋಗಿ ವಾಕಿಂಗ್ ಮಾಡಿ ಬರುವಾಗ ಹೆಲ್ಮೆಟ್ ತಗೊಂಡು ಅವರ ಮನೆಗೆ ಬಂದೆ. ಹೀಗೆ ಬಂದ ಮೇಲೆ ಟಿವಿ ನೋಡ್ತಾ ಕೂತಾಗ ನಾನು ನಿಧಾನವಾಗಿ ಕೈಸರಿಸಿ ಆ ಕೆಲಸಕ್ಕೆ ಅಣಿ ಮಾಡಬೇಕು ಎನ್ನುವಷ್ಟರಲ್ಲಿ ಅವರು ಇದೆಲ್ಲ ಬೇಡ, ಸುಮ್ಮನೆ ಇರು ಅಂತ ಹೇಳಿದರು. ಆಗ ನಾನು ಯಾಕೆ ಏನಾಯ್ತು ಅಂತ ಕೇಳಿದಾಗ ನನಗೆಲ್ಲ ಗೊತ್ತು, ಸುಮ್ಮನೆ ಟಿವಿ ನೋಡು ಅಂತ ಹೇಳಿದರು. ನಾನು ಏನಾಯ್ತು ಎಂದಾಗ ಅವರು ಬೇಡ ಅಂದರೆ ಬೇಡ ಅಷ್ಟೇ, ನಿನ್ನ ವಯಸ್ಸೇನು, ನನ್ನ ವಯಸ್ಸೇನು ಅಂದಾಗ ನಾನು ಸರಿ ನನಗೆ ಆಫೀಸಿನ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟೆ. ಹೀಗೆ ಹೋಗುವಾಗ ಅವರು ನಿಲ್ಲು ಅಂತ ಹೇಳಿದರು. ಯಾಕೆ ಎಂದಾಗ ಮತ್ತೆ ಸುಮ್ಮನಿದ್ದರು. ಆಗ ನಾನು ನನಗೆ ಸ್ವಲ್ಪ ಕಂಪನಿ ಕೆಲಸ ಇದೆ, ಹೋಗ್ತೀನಿ ಅಂತ ಹೇಳಿದೆ. ಆಗ ಅವರು ಅದನ್ನ ಆಮೇಲೆ ಮಾಡು, ಇವಾಗ ಇದನ್ನ ಮಾಡು ಅಂತ ಹೇಳಿದಾಗ ನಾನು ಅಲ್ಲೇ ಆ ಕೆಲಸ ಮಾಡಿದೆ. ಅವರು ಕೂಡ ನನಗೆ ಸಹಾಯ ಮಾಡಿದರು. ಹೀಗೆ ಕೆಲದಿನಗಳ ಮಟ್ಟಿಗೆ ಎಲ್ಲವೂ ಸರಿಯಾಗಿ ನಡೀತಾ ಇತ್ತು. ಕೊನೆಗೆ ಅವರು ಬ್ಯಾಂಕ್ನಲ್ಲಿ ಇಟ್ಟಿದ್ದ ದುಡ್ಡು ಎಲ್ಲ ಖಾಲಿಯಾಗಿದ್ದರಿಂದ ತಮ್ಮ ಆಸ್ತಿ ಮಾರಿ ತಮ್ಮ ಸಂಬಂಧಿಕರ ಹಳ್ಳಿಗೆ ವಾಪಸ್ಸು ಹೋದರು. ಇದಾದ ಮೇಲೆ ನಾನು ಕೂಡ ಬೇರೆ ಕಂಪನಿ ಹಿಡಿದು ಬೆಂಗಳೂರಿಗೆ ಬಂದೆ. ಆದರೆ ಸದ್ಯ ಇವಾಗ ನಾನು ಒಂದು ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದು ನನ್ನ ಕೆಳಗೆ ಸಾಕಷ್ಟು ಜನ ಇದ್ದರೂ ಸಹಿತ ಸುಮ್ಮನೆ ನನ್ನ ಪಾಡಿಗೆ ಇದ್ದೇನೆ. ಹೀಗೆ ಕೆಲವೊಮ್ಮೆ ಹೇಗೆಲ್ಲ ನನ್ನ ಜೀವನ ಬದಲಾಗುತ್ತಾ ಹೋಯಿತು ಅಂತ ಹಳೆಯ ದಿನಗಳು ನನಗೆ ನೆನಪಾಗುತ್ತವೆ. ಹೀಗಾಗಿ ಜೀವನವನ್ನು ಬದಲಾಯಿಸಿಕೊಂಡು ಜೀವನ ನಡೆಸಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.